ನೀಡಿದೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರಗಳು ಜಾತಿ ಗಣತಿ ಮುಂದಾಗಿದ್ದು, ಎಲ್ಲ ಭೋವಿ ಸಮಾಜದ ಜನರು ಸಮೀಕ್ಷೆಯಲ್ಲಿ ಭೋವಿ ಅಥವಾ ವಡ್ಡರೆ ಎಂದೇ ನಮೂದಿಸಬೇಕು. ಭೋವಿ ಸಮಾಜದವರು ಯಾವುದೇ ಗೊಂದಲಗಳಿಗೆ ಒಳಗಾಗಬಾರದು. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಭೋವಿ ಜನಾಂಗದ ಅಧ್ಯಕ್ಷ ಎಸ್ ರವಿಕುಮಾರ್ ಮಾಹಿತಿ ನೀಡಿದರು.
ಜನಸಂಖ್ಯೆ ಅಥವಾ ಜನಸಂಖ್ಯೆಯ ಗಾತ್ರವಲ್ಲ, ಆ ಜನಸಂಖ್ಯೆ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದಲ್ಲಿದ್ದಾರೆ, ಅವರ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ. ಈವರೆಗೆ ಸ್ವತಂತ್ರ ಬಂದ ಮೇಲೆ 1956ರ ನಂತರ ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನು ಕೊಡ್ತಾ ಬಂದ ನಂತರ ಯಾವ ಸಮಾಜಗಳು ಯಾವ ರೀತಿಯಲ್ಲಿ ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾವೆ, ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಂಡು ಅಭಿವೃದ್ಧಿಯ ದಾರಿಯಲ್ಲಿ ಹೋಗ್ತಾ ಇದ್ದಾವ ಹೇಗೆ ಅನ್ನುವ ಮುಖ್ಯ ಉದ್ದೇಶವನ್ನು ಈ ಆಯೋಗ ಹೊಂದಿದೆ. ವಿಶೇಷವಾಗಿ ನಾವು ನಮ್ಮ ರಾಜ್ಯ ಭೋವಿ ನಿಗಮದ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು ಈಗ ರಾಜ್ಯ ಭೋವಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಚಿತ್ರದುರ್ಗ ಗುರುಪೀಠದ ಗುರುಗಳ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸವನ್ನು ಕೈಗೊಂಡು ಪ್ರತಿ ಹಳ್ಳಿ ಹೋಬಳಿಯ ಮಟ್ಟದಲ್ಲಿ ಹ್ಯಾಂಡ್ಬಿಲ್ಗಳನ್ನು ಹಂಚುವ ಮೂಲಕ, ಕರಪತ್ರಗಳನ್ನು ಹಂಚುವ ಮೂಲಕ ನಮ್ಮ ಸಮಾಜವನ್ನು ಯಾವ ರೀತಿಯಾಗಿ ಬರ್ಸ್ಕೊಳ್ಬೇಕು ಅನ್ನೋಂಥ ಒಂದು ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಈಗಾಗಲೇ ಬಸವನಗೌಡ ಮತ್ತು ಮಣಿ ಚನ್ನಬಸಪ್ಪ ಅನ್ನೋ ಒಂದು ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ. ಈಗೇನು ನಾವು ಸ್ಪೆಲ್ಲಿಂಗ್ ಎರರ್ ಆದರೆ ತೊಂದರೆ ಆಗುತ್ತೆ ಅನ್ನುವಂಥ ಮಾತನಾಡ್ತೇವೆ, ಆ ಡಿಸಿಷನಲ್ಲಿ ಸಂಪೂರ್ಣವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಸ್ಪೆಲ್ಲಿಂಗ್ ಎರರಿಂದ ಯಾವುದೇ ಪರಿಶಿಷ್ಟ ಜಾತಿಗೆ ಅನ್ಯಾಯ ಆಗಬಾರ್ದು. ಕೆಲವರು ಇಂಗ್ಲೀಷನ್ನು ಬರೀಬೇಕಾದ್ರೆ, ಭೋವಿ ಅಂತ ಬರೀಬೇಕಾದ್ರೆ ಆತನ ಜ್ಞಾನಕ್ಕೆ ಅನುಗುಣವಾಗಿ BOV ಬರೆಯುವಂಥ ಸಾಧ್ಯತೆ ಕೂಡ ಇದೆ. ಅದೊಂದೇ ಕಾರಣಕ್ಕಾಗಿ ಪರಿಶಿಷ್ಟ ಜಾತಿಯಿಂದ ಹೊರಗಿಡೋಕ್ಕಾಗೋದಿಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ. ಆದರೆ ಈಗಿನ ಬೆಳವಣಿಗೆಯ ಪ್ರಕಾರ ರಾಜ್ಯ ಸರ್ಕಾರ ಸಮೀಕ್ಷೆ ಮಾಡ್ತಾ ಇದೆ. ಅಲ್ಲಿ ಬೋವಿ ಮತ್ತು ವಡ್ಡರ್ ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಎರಡು ಅಂಶ ಇರಬೇಕಾಗಿತ್ತು ಉಪಜಾತಿ. ಅವರ ಕಂಪ್ಯೂಟರೈಸನ್ನು ಮಾಡಬೇಕಾದ್ರೆ ಅಥವಾ ಅವರೇನು ಇವತ್ತಿನ ಗಣತಂತ್ರದಲ್ಲಿ ಸೇರಿಸಬೇಕು, ಬೋವಿ ಮಾತ್ರ ಸೇರುತ್ತೆ ಅಂತ ಹೇಳಿ. ಬೋವಿ ಅಂತ ಅಷ್ಟು ಸೇರಿದ ಮೇಲೆ ವಡ್ಡರು ಸೇರದೇ ಇದ್ದರೆ ಸ್ವಲ್ಪ ಟೆಕ್ನಿಕಲ್ ಆಗಿ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಬೋವಿ ಅಂತ ಸೇರಿಸ್ಬೇಕಾದ್ರೆ BHOVI ಅಂತ ಹೇಳಿ ಇಲ್ಲಿವರೆಗೆ SC ಅಂತ ಕರ್ಕೊಂಡು ಬಂದಿದ್ದಾರೆ. ಆ BHOVIಯಲ್ಲಿ ವಡ್ಡರು ಮಾತ್ರ SCಗೆ ಬರ್ತಾರೆ. ಇನ್ನು ಕೆಲವು ನಾರ್ತ್ ಕರ್ನಾಟಕದಲ್ಲಿ, ಕರಾವಳಿ ಪ್ರದೇಶದಲ್ಲಿ, ಉಡುಪಿ, ಮಂಗಳೂರು ಈ ಪ್ರದೇಶದಲ್ಲಿ, ನಮ್ಮ ರಾಯಚೂರು ಆಂಧ್ರ ಬಾರ್ಡ್ರಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಅಲ್ಲಿ ಬೇರೆ ಬೆಸ್ತರು ಮತ್ತು ಗಂಗಮತಸ್ಥರು ಕೂಡ ಬೋವಿ ಅಂತೇಳಿ ಸುಳ್ಳು ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಗಳು ನಮ್ಮ ಏನು ಸರ್ಕಾರದ ಅವಕಾಶ ಇದೆ ಅದು ಬೇರೆ ಸಮಾಜಕ್ಕೆ ಆಗಿ ನಮಗೆ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಇವತ್ತಿನ ಏನು ಪ್ರೆಸ್ ಮೀಟ್ ಇದೆ.